ಸರ್ಕಾರಿ ಶಾಲಾವರಣ ಸ್ವಚ್ಛತೆ, ಗ್ರಾಮ ಪಂಚಾಯಿತಿ ಸದಸ್ಯ ಮತ್ತು ಮಹಿಳಾ ಸಂಘದ ಅಧ್ಯಕ್ಷೆಯ ನಡುವೆ ಜಗಳ, ತಳ್ಳಾಟ ನೂಕಾಟ, ಕೈಕೈ ಮೇಲಾಟ, ಆಸ್ಪತ್ರೆಗೆ ದಾಖಲು, ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿ ದೂರು. ವರ್ಷಗಳಿಂದ ಬೆಳೆದುಕೊಂಡಿದ್ದ ಸರ್ಕಾರಿ ಶಾಲಾವರಣದ ಕಸ, ಕಳೆ ಮತ್ತು ಕುರುಚಲು ಗಿಡಗಳನ್ನು ಜೆಸಿಬಿ ಮೂಲಕ ಸ್ವಚ್ಛಗೊಳಿಸಿದ ವಿಚಾರದಲ್ಲಿ ಎರಡು ಗುಂಪುಗಳ ನಡುವೆ ಮಾತುಕತೆ ವಿಕೋಪಕ್ಕೆ ತಿರುಗಿ ತಳ್ಳಾಟ ನೂಕಾಟದೊಂದಿಗೆ ಕೈಕೈ ಮಿಲಾಯಿಸಿಕೊಂಡು ದೂರು ಪ್ರತಿ ದೂರು ದಾಖಲಿಸಿಕೊಂಡ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಲಿಂಗಶೆಟ್ಟಿಪುರ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಆವಲಗುರ್ಕಿ ಪಂಚಾಯಿತಿಗೆ ಸೇರಿದ ಲಿಂಗಶೆಟ್ಟಿಪುರ ಗ್ರಾಮದಲ್ಲಿ ಸೋಮವಾರ ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯ ಮತ್ತು ಮಾಜಿ ಅಧ್ಯಕ್ಷ ಎಲ್ಜಿಎಂ ಮಂಜುನಾಥ್ ಮತ್ತು ವೈಷ್ಣವಿ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷೆ ಕೃಷ್ಣವೇಣಿ ನಡುವೆ ಶಾಲಾ ಆವರಣಕ್ಕೆ ಸೇರಿದ ಜಾಗದಲ್ಲಿ ಬೆಳೆದಿದ್ದ ಲಂಟಾನ ಕಾಂಗ್ರೆಸ್ ಗಿಡಗಳನ್ನು ಸ್ವಚ್ಛಗೊಳಿಸುವ ಸಂಬಂಧ ನಡೆದ ವಿಚಾರ ಪ್ರತಿಷ್ಠೆಯಾಗಿ ಬದಲಾದ ಪರಿಣಾಮ ಗ್ರಾಮದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿ ಪೊಲೀಸರ ಆಗಮನದವರೆಗೆ ಬೆಳೆದು ನಿಂತಿದೆ.
ಆನ್ ಮಾಡಿಬಿಟ್ಬಿಡು ಕ್ಯಾಮ್ರಾ.
ಏನಿದು ಘಟನೆ? ಈಶಾ ರಸ್ತೆಯಲ್ಲಿರುವ ಲಿಂಗಶೆಟ್ಟಿಪುರ ಗ್ರಾಮದಲ್ಲಿರುವ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷೆಯಾದ ಕೃಷ್ಣವೇಣಿ ಎಂಬ ಗೃಹಿಣಿ ಈಶಾ ಸಂಸ್ಥೆಯು ನಡೆಸುವ ಕ್ರೀಡಾಕೂಟಕ್ಕೆ ಶಾಲಾವರಣವನ್ನು ಸ್ವಚ್ಛಗೊಳಿಸಲು ಮುಂದಾಗಿದ್ದಾರೆ. ಈ ವಿಚಾರ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಮತ್ತು ಈಕೆಯ ನಡುವೆ ಬಿರುಸಿನ ಮಾತುಕತೆಗೆ ನಾಂದಿ ಹಾಡಿದೆ. ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಗ್ರಾಮದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತಿದ್ದೇನೆ. ಈ ಗ್ರಾಮದಲ್ಲಿ ಏನೇ ಸಮಸ್ಯೆ ಆದರೂ ನಾನೇ ಮುಂದೆ ನಿಂತು ಪರಿಹಾರ ಕಲ್ಪಿಸಿದ್ದೇನೆ. ಹೀಗಿದ್ರೂ ನನ್ನ ಗಮನಕ್ಕೆ ತಾರದೆ ಜೆಸಿಬಿ ತರಿಸಿ ನೀವೇ ಸ್ವಚ್ಛತೆಯ ಕೆಲಸಕ್ಕೆ ಇಳಿದಿದ್ದು ತಪ್ಪು, ಸದಸ್ಯರ ಗಮನಕ್ಕೆ ತರುವ ಸೌಜನ್ಯ ಇರಬೇಕಲ್ವೇ ಎಂಬಂತೆ ಸದಸ್ಯ ಮತ್ತು ಕೃಷ್ಣವೇಣಿ ಗುಂಪಿನ ನಡುವೆ ಜಗಳ ಶುರುವಾಗಿ ಬಿಸಿ ಬಿಸಿ ಚರ್ಚೆ ನಡೆದಿದೆ ಎನ್ನಲಾಗಿದೆ. ಇದರಿಂದ ಮನನೊಂದ ಕೃಷ್ಣವೇಣಿ ಪೊಲೀಸ್ ಠಾಣೆಗೆ ಬಂದು ದೂರು ನೀಡಿದ್ದಾರೆ. ದೂರು ದಾಖಲಿಸಲು ನಿರಾಕರಿಸಿದ ಮಹಿಳಾ ಠಾಣೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಣ್ಣ ವಿಚಾರಕ್ಕೆ ಹೀಗೆ ಪೊಲೀಸ್ ಠಾಣೆ ಮೆಟ್ಟಿಲೇರೋದು ತಪ್ಪು ಅಂತ ತಿಳಿ ಹೇಳಿದ್ದಾರೆ ಅಂತ ತಿಳಿದುಬಂತೆ. ಇದರಿಂದ ಕುಪಿತರಾದ ಕೃಷ್ಣವೇಣಿ ಗ್ರಾಮಕ್ಕೆ ವಾಪಸ್ಸಾದವರೇ ನಡು ರಸ್ತೆಯಲ್ಲಿಯೇ ನ್ಯಾಯ ಕೋರಿ ಅಂಬೇಡ್ಕರ್ ಫೋಟೋ ಹಿಡಿದು ಧರಣಿ ಕುಳಿತಿದ್ದಾರೆ. ಪ್ರತಿಯಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ತನ್ನ ಪತ್ನಿ ಜೊತೆ ಇವರಿಗೆ ಎದುರಾಗಿ ಆತನು ಧರಣಿ ಕುಳಿತಿದ್ದಾರೆ. ಈ ಸಂದರ್ಭದಲ್ಲಿ ಮತ್ತೆ ಮಾತುಕತೆ ನಡೆದು ಎರಡು ತಂಡಗಳ ನಡುವೆ ತಳ್ಳಾಟ ನೂಕಾಟ ಆಗಿದೆ. ಇಷ್ಟಕ್ಕೆ ಸುಮ್ಮನಾಗದೆ ಕೈಕೈ ಮಿಲಾಯಿಸಿಕೊಂಡಿದ್ದಾರೆ. ಈ ವೇಳೆ ಕೃಷ್ಣವೇಣಿ ಅವರಿಗೆ ಬಳೆಯ ಗಾಜು ಚುಚ್ಚಿ ರಕ್ತ ಬಂದಿದೆ. ನೊಂದ ಈಕೆ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ಮತ್ತು ಆಕೆಯ ಪತ್ನಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ದೂರಲಾಗಿದೆ. ಆದರೆ ಮಾಧ್ಯಮದವರು ಹೋಗುವ ವೇಳೆಗಾಗಲೇ ಸುರಿಯುವ ಮಳೆಯ ನಡುವೆ ಕೃಷ್ಣವೇಣಿ ಧರಣಿ ಕುಳಿತಿದ್ದು ಕೆಲ ಹೊತ್ತಿನಲ್ಲೇ ಆ ಪ್ರಜ್ಞೆಗೆ ಜಾರಿದ್ದಾರೆ. ಈ ವೇಳೆ ಗ್ರಾಮಸ್ಥರು ಆಕೆಗೆ ಶೈತ್ಯೋಪಚಾರ ಮಾಡಿದ್ರೂ ಎಚ್ಚರವಾಗಲಿಲ್ಲ. ಈ ನಡುವೆ ಪೊಲೀಸರು ಆಗಮಿಸಿ ತಮ್ಮ ವಾಹನದಲ್ಲಿ ಆಕೆಯನ್ನು ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆದೊಯ್ಯುವ ಮೂಲಕ ಜಗಳ ನಿಂತಿದೆ. ಈ ವಿಚಾರದಲ್ಲಿ ಇಬ್ಬರು ಕೂಡ ಆಸ್ಪತ್ರೆಗೆ ದಾಖಲಾಗಿದ್ದು, ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿವೆ. ಶಾಲಾವರಣ ಸ್ವಚ್ಛಗೊಳಿಸಿರುವ ವಿಚಾರದಲ್ಲಿ ಪ್ರತಿಷ್ಠೆಗೆ ಬಿದ್ದವರಂತೆ ಕಚ್ಚಾಡಿಕೊಂಡಿರುವ ಮಹಿಳಾ ಸಂಘದ ಅಧ್ಯಕ್ಷೆ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯ ಪೊಲೀಸ್ ಠಾಣೆ ಮೆಟ್ಟಿಲಿರೋದು ನೋಡಿದ್ರೆ ಹಳ್ಳಿಗಳು ಹಳ್ಳಿಗಳಾಗಿ ಉಳಿದಿಲ್ಲ, ರಾಜಕಾರಣದ ಅಖಾಡಗಳಾಗಿ ಬದಲಾಗಿವೆ ಎಂಬ ಭಾವ ಮೂಡುತ್ತದೆ ಅನ್ನೋದು ಹಿರಿಯ ಜೀವಿಗಳ ಮಾತಾಗಿದೆ.
ಕೆಲಸ ಅಂತ ಹೇಳಿದೆ. ಹಂಗೆ ಹೇಳಿದಕ್ಕೋಸ್ಕರ ನೀವು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ನಾನು ಹೊಡೆದ್ರು ಬೈದ್ರು ಅಂತ ಕೊಟ್ಟವ್ರೆ. ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಇವಾಗ ಅಲ್ಲಿ ಪೊಲೀಸರು ಏನೋ ಬೈದು ಸುಮ್ಮನೆ ಬೈದ್ರು ಅಂತ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದಕ್ಕೆ ಇವಾಗ ಇವರು ಧರಣಿ ಕೂತ್ಕೊಂಡಿದ್ದಾರೆ.
ಈಗ ಹೆಣ್ಮಕ್ಳು ಹೊಡೆದ್ರು ಅಂತ ಹೇಳ್ತಿರಲ್ಲ?
ಹೊಡೆದಿಲ್ಲ ಸರ್. ಆಯಮ್ಮ ಬಂದು ನನ್ನ ಹೊಡೆದ ಸರ್ ಇವಾಗ.
ಹಾಂ.
ಹಾಂ, ಈಗ ವಿಡಿಯೋದಲ್ಲಿ ಐತೆ ಸರ್. ಹಾಂ, ಮೀಡಿಯಾ ಹತ್ರ ಸಾಕ್ಷಿ ಐತೆ. ನಾವು ಯಾರು ಹೊಡೆದಿಲ್ಲ ಸರ್. ಹೆಣ್ಮಕ್ಳು ನಾವು ಹೊಡಿತೀವಿ ಸರ್ ಇವಾಗಲೇ.
ನೀವು ಗ್ರಾಮ ಪಂಚಾಯತ್ ಸದಸ್ಯರಾ?
ಹಾಂ ಸರ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯ ಸರ್ ಇವಾಗ Manjunath sir.
ನೀವು ಗ್ರಾಮ ಪಂಚಾಯತ್ ಸದಸ್ಯರಾ? ಹಾಂ, ಏನು ಸರ್ ಹೆಸರು?
Jangalahalli Ashwath, Power News 1, Chikkaballapur.